RCB ಮುಂದಿನ ಎದುರಾಳಿ ಯಾರು? ಎಲ್ಲಿ, ಯಾವಾಗ, ಎಷ್ಟು ಗಂಟೆಗೆ ಪಂದ್ಯ ಶುರು? ಅಭಿಮಾನಿಗಳಿಗೆ ಇಲ್ಲಿದೆ ಗುಡ್ ನ್ಯೂಸ್. IPL 2025 rescheduling ಆಗಿದೆ. ಮೇ 17ನೇ ತಾರೀಕಿಂದ IPL start. First match RCB ಇಟ್ಟಿದ್ದಾರೆ ಗುರು. RCB Lucknow ಆಡಬೇಕಾಗಿತ್ತು, ಆದರೆ ಈಗ RCB ಮತ್ತು KKR ಪಂದ್ಯವನ್ನು ಆಡಿಸ್ತಾ ಇದ್ದಾರೆ. ಇದೇ ನೋಡಿ, IPL 2025 revised schedule. First match May 17ನೇ ತಾರೀಕಿರುತ್ತೆ, RCB versus KKR Chinnaswamy ಸ್ಟೇಡಿಯಂನಲ್ಲಿ. RCB KKR ವಿರುದ್ಧ ಪಂದ್ಯವನ್ನು ಆಡ್ತಾರೆ ಮೇ 17ನೇ ತಾರೀಕು. ಅದಾದಮೇಲೆ RCB next match May 23ನೇ ತಾರೀಕು, ಮೇ 27ನೇ ತಾರೀಕು ಸೆಕೆಂಡ್ ಫೈನಲ್ ಮ್ಯಾಚ್ ಆಗಿರುತ್ತೆ. RCB ಮೂರು ಮ್ಯಾಚ್ ಆಡ್ತಾರೆ, ಒಂದು KKR ವಿರುದ್ಧ, ಒಂದು SRH ವಿರುದ್ಧ, ಒಂದು LSG ವಿರುದ್ಧ. ಮೂರು ಟೀಮು ಕೂಡ ಈಸಿ ಟೀಮು RCB ತಂಡಕ್ಕೆ. ಟಾಸ್ ಗೆದ್ದು ಚೇಸಿಂಗ್ ಮಾಡಿದ್ರೆ RCB ಗೆಲ್ಲೋದಂತೂ ಗ್ಯಾರಂಟಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. RCB ಮುಂದಿನ ಎದುರಾಳಿ KKR. May 17ನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೆಯುತ್ತೆ. ಹಾಗೆಯೇ Kannada Sports Expert ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಆ್ಯಕ್ಚುಲಿ RCB Lucknow ಆಡಬೇಕಾಗಿತ್ತು. ಇದು ಶೆಡ್ಯೂಲು ರಿವೈಸ್ಡ್ ಆಗಿರೋದ್ರಿಂದ RCB Lucknow last match ಆಗಿರುತ್ತೆ. RCB KKR first match ಆಗಿರುತ್ತೆ. ಬೆಂಕಿ ಬಿರುಗಾಳಿ ಗುರು.